ನಮಸ್ಕಾರ ಗೆಳೆಯರೇ, ಅಮೆರಿಕವು ಭಾರತದ ಮೇಲೆ ಐವತ್ತು ಪರ್ಸೆಂಟ್ ವರೆಗಿನ ಸುಂಕವನ್ನು ವಿಧಿಸುವ ಅಧಿಕೃತ ನೋಟಿಸ್ ನೀಡಿದ ಕೂಡಲೇ ಭಾರತದ ಹಳೆಯ ಮಿತ್ರನಾದ ರಷ್ಯಾ ಕೂಡಲೇ ಪ್ರತಿಕ್ರಿಯಿಸಿದೆ. ಹಾಗೂ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ Putin ಅವರ ಸರ್ಕಾರವು ಕೂಡ ಭಾರತಕ್ಕೆ ಎರಡು ಪ್ರಮುಖ ಘೋಷಣೆಗಳನ್ನ ಮಾಡಿದೆ. ಮೊದಲನೆಯದಾಗಿ, ರಷ್ಯಾದ ತೈಲ ಪೂರೈಕೆಯನ್ನು ನಿಲ್ಲಿಸದೆ ಮುಂದುವರಿಸುವುದಕ್ಕಾಗಿ ಭಾರತಕ್ಕಾಗಿ ಒಂದು special payment and logistic mechanism ಅನ್ನ ಜಾರಿಗೆ ತಂದಿದೆ. ಎರಡನೇದಾಗಿ, ಭಾರತೀಯ ಉತ್ಪನ್ನಗಳಾದ ಆಟೋಮೊಬೈಲ್, ಎಲೆಕ್ಟ್ರಾನಿಕ್ಸ್, I T ವಸ್ತುಗಳು ಮತ್ತು ಇತರೆ ಗ್ರಾಹಕ ಉತ್ಪನ್ನಗಳಿಗೆ ತನ್ನ ಮಾರುಕಟ್ಟೆಯನ್ನ ಮುಕ್ತಗೊಳಿಸಿದೆ. ಅಂದ್ರೆ ಅಮೆರಿಕವು ಭಾರತದ ವಸ್ತುಗಳ ಮೇಲೆ ಸುಂಕ ವಿಧಿಸಿ ಅವುಗಳನ್ನು ದುಬಾರಿ ಮಾಡಿದ್ರೆ, ರಷ್ಯಾ ತನ್ನ ಮಾರುಕಟ್ಟೆಯನ್ನು ತೆರೆಯುವ ಮೂಲಕ ಭಾರತಕ್ಕೆ ಸಹಾಯ ಮಾಡ್ತಾ ಇದೆ. ಟ್ರಂಪ್ ಅವರ ಈ ನಡೆಗೆ ಪ್ರತಿಯಾಗಿ ಭಾರತ ಮತ್ತು ರಷ್ಯಾ ಈಗ ಅಮೆರಿಕದ ಡಾಲರ್ ಅನ್ನು ಕೂಡ ವ್ಯಾಪಾರದಿಂದ ಬೈಪಾಸ್ ಮಾಡುವುದಕ್ಕಾಗಿ ನಿರ್ಧರಿಸಿವೆ. ಹಾಗೂ ಇದಕ್ಕಾಗಿ ಎರಡು ಪ್ರಮುಖ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದ್ದು, ಅವುಗಳಲ್ಲಿ ಮೊದಲನೆಯದಾಗಿ ರೂಬಲ್ ಸಿಸ್ಟಮ್. ಅಂದ್ರೆ ಇಲ್ಲಿ ರಷ್ಯಾದ ರೂಬಲ್ ಪೇಮೆಂಟ್ ಸಿಸ್ಟಮ್ ಅನ್ನ ಇನ್ನಷ್ಟು ಸರಳಗೊಳಿಸಲಾಗಿದೆ. ಅದಕ್ಕಾಗಿ ಭಾರತದ reserve bank R B I ಹೊಸ ಸುತ್ತೋಲೆ ಹೊರಡಿಸಿದ್ದು, ಈಗ ರಷ್ಯಾದ ಕಂಪನಿಗಳು ಭಾರತದಲ್ಲಿ ನೇರವಾಗಿ ಸ್ಪೆಷಲ್ ರೂಪಿ ವಸ್ಟ್ರೋ ಅಕೌಂಟ್ಸ್ಗಳನ್ನ ತೆರೆಯಬಹುದು. ಇದಕ್ಕಾಗಿ ಹಿಂದಿನಂತೆ ಇರುವ ಆರ್ ಬಿ ಐ ಅನುಮೋದನೆ ಪಡೆಯಬೇಕಾದ ಅಗತ್ಯವಿಲ್ಲ. ಎರಡನೇದಾಗಿ ಮಲ್ಟಿ ಕರೆನ್ಸಿ ಸಿಸ್ಟಮ್. ಅಂದ್ರೆ ಭಾರತ ಡಾಲರ್ಗೆ ಬದಲಾಗಿ ಬೇರೆ ಕರೆನ್ಸಿಗಳಲ್ಲಿ ಪಾವತಿ ಮಾಡುವುದಕ್ಕಾಗಿ ಇಚ್ಛಿಸಿದ್ರೆ ರಷ್ಯಾ ಅದಕ್ಕೆ ಸಿದ್ಧವಾಗಿದೆ. ರೂಬಲ್, ಯು ಎ ಇ ದಿರಮ್, ಚೀನಾದ ಯುವಾನ್ ಮತ್ತು ರೂಪಾಯಿಗಳಲ್ಲಿಯೂ ಸಹ ವ್ಯಾಪಾರ ಮಾಡುವುದಕ್ಕಾಗಿ ರಷ್ಯಾ ಸಿದ್ಧವಿದೆ. ಇದಷ್ಟೇ ಅಲ್ಲದೆ ಭಾರತವು ಕಚ್ಚಾ ತೈಲಕ್ಕೆ ಬದಲಾಗಿ ಫಾರ್ಮಾ ಯಂತ್ರೋಪಕರಣಗಳು ಮತ್ತು ಗ್ರಾಹಕ ವಸ್ತುಗಳನ್ನು ಕೂಡ ನೀಡಬಹುದು. ಹಾಗೂ ಇದು ಅಮೆರಿಕದ ಡಾಲರ್ ಪ್ರಾಬಲ್ಯಕ್ಕೆ ನೇರ ಸವಾಲನ್ನ ಒಡ್ಡುತ್ತದೆ. ಹಾಗಾಗಿ ರಷ್ಯಾ ಈಗಾಗಲೇ ಭಾರತಕ್ಕೆ ರಿಯಾಯಿತಿ ದರದಲ್ಲಿ ಕಚ್ಚಾ ತೈಲವನ್ನ ಮಾರಾಟ ಮಾಡ್ತಾ ಇತ್ತು. ಆದರೆ ಈಗ ಅಮೆರಿಕದ ಸುಂಕದ ಪ್ರಹಾರಕ್ಕೆ ಪ್ರತಿಯಾಗಿ ರಷ್ಯಾ ಐದರಿಂದ ಏಳು ಪರ್ಸೆಂಟ್ ಹೆಚ್ಚುವರಿ ರಿಯಾಯಿತಿಯನ್ನ ನೀಡುವುದಾಗಿ ಘೋಷಿಸಿದೆ. ಹಾಗೂ ಇದು ಈ ಅಮೆರಿಕಾಗೆ ದೊಡ್ಡ ಆಘಾತವನ್ನ ನೀಡಿದೆ. ಯಾಕಂದ್ರೆ ಗೆಳೆಯರೇ, ಭಾರತವು ಯಾವಾಗಲೂ ಅಗ್ಗದ ಮತ್ತು ವಿಶ್ವಾಸಾರ್ಹ ತೈಲವನ್ನ ಎಲ್ಲಿ ಸಿಗ್ತದೋ ಅಲ್ಲಿಂದ ಖರೀದಿಸುವ ನೀತಿಯನ್ನ ಅನುಸರಿಸುತ್ತದೆ. ಇಲ್ಲಿ ರಷ್ಯಾ ತೈಲದ ಪೂರೈಕೆ ನಿಲ್ಲದಂತೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಕೂಡ ತನ್ನ ಮೇಲೆಯೇ ತೆಗೆದುಕೊಂಡಿದೆ. ಗೆಳೆಯರೇ, ರಷ್ಯಾದ ಬಳಿ ತನ್ನದೇ ಆದ ದೊಡ್ಡ ಹಡಗು ಸಮೂಹವಿದ್ದು, ಪಾಶ್ಚಿಮಾತ್ಯ ನಿರ್ಬಂಧಗಳ ಹೊರತಾಗಿಯೂ ರಷ್ಯಾ ತೈಲ ಪೂರೈಕೆಯಲ್ಲಿ ಅಚಲವಾಗಿದೆ. ಇದರಿಂದಾಗಿ ಭಾರತಕ್ಕೆ ತೈಲ ಪೂರೈಕೆಯ ಮಾರ್ಗ ಇನ್ನಷ್ಟು ಸುರಕ್ಷಿತವಾಗಿದೆ. ಹಾಗಾಗಿ ಗೆಳೆಯರೇ, ಭಾರತ ಮತ್ತು ರಷ್ಯಾದ ಈ ಹೊಸ ಸಹಭಾಗಿತ್ವವು ಜಾಗತಿಕ ರಾಜಕೀಯದಲ್ಲಿ ಹೊಸ ಬದಲಾವಣೆಗಳನ್ನ ತರ್ತಾ ಇದೆ. ಹಾಗೂ ಇದು ಅಮೆರಿಕದ ಡಾಲರ್ ಪ್ರಾಬಲ್ಯಕ್ಕೆ ಸವಾಲ್ ಹಾಕ್ತಾ ಇದೆ. ಅಮೆರಿಕ ಭಾರತವನ್ನು ರಷ್ಯಾದಿಂದ ದೂರ ಮಾಡಬೇಕೆಂದು ಬಯಸ್ತಾ ಇತ್ತು. ಆದರೆ ಅದರ ಕ್ರಮಗಳು ಭಾರತ ಮತ್ತು ರಷ್ಯಾವನ್ನ ಇನ್ನಷ್ಟು ಹತ್ತಿರ ತಂದಿವೆ. ಹಾಗಾಗಿ ಗೆಳೆಯರೇ, ನಿಜವಾದ ಸ್ನೇಹಿತರು ಯಾವಾಗಲೂ ಕಷ್ಟದ ಸಮಯದಲ್ಲಿ ಗುರುತಿಸಲ್ಪಡ್ತಾರೆ ಅನ್ನೋದು ರಷ್ಯಾ ಮತ್ತೊಮ್ಮೆ ಸಾಬೀತುಪಡಿಸಿದೆ. ರಷ್ಯಾದ ಈ new payment system, barter system, ರಿಯಾಯಿತಿ ತೈಲ ಮತ್ತು ಮುಕ್ತ ಮಾರುಕಟ್ಟೆಗಳು ಭಾರತ ಏಕಾಂಗಿಯಲ್ಲ ಅನ್ನೋದನ್ನ ಜಗತ್ತಿಗೆ ತೋರಿಸಿವೆ. ಸೊ ಗೆಳೆಯರಿ, ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? Putin ಅವರ ಈ ನಡೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.